Behind closed doors, I'm a fool for your love.
ನಮ ಇನಿ ಕುಕ್ಕುದ ಸಾರು ಮಲ್ತೊಂದುಲ್ಲ. ನಿಗಲೆ ಮಾತೆರೆಗ್ಲ ಅಮೂಲ್ಯ ಕಟೀಲ್ನ ನಮಸ್ಕಾರ. ಉರ್ಪೆಲರಿತ ನುಪ್ಪುಪ್ಪಡು ಅತ್ತಡ ಬೊಳಂತೆರಿತನೇ ನುಪ್ಪುಪ್ಪಡು. ಈ ಸಾರು ನೊಂಜಿ ಮೈತದು ಉಂಡ ಇತ್ತು ರುಚಿ ಆಪುಂಡು. ಅಂಚಾದ ನಿಗುಲ್ ಕಂಪ್ಲೀಟ್ ವೀಡಿಯೋ ತೂವೋಡು, ಈ ರೆಸಿಪಿನೊಂಜಿ ಟ್ರೈ ಮಲ್ಪೊಡೆ. ಕುಕ್ಕುಜ್ಜಿಂದ ಈ ಸರ್ತಿ ಕಾರಣ ಕೊರ್ಪಿ ಲಕ್ಕನೆ ಇಜ್ಜಿ. ಕುಕ್ಕೆ ತಾತನ್ ಪಂಡ ಕುಕ್ಕುದ ಮರಾಠಿ ಇರೆ ತೋಜುಜಿ, ಕುಕ್ಕೆ ತೋಜುನ್. ಅಂಚಾದ ಈ ರೆಸಿಪಿನೊಂಜಿ ನಿಗುಲ್ ಮಲ್ಪೊಡೆ. ಅರ್ಧ ಗಡಿ ತಾರಾಯಿಗೆ ತೊಂದೆ. ಈ ಗಡಿಟೊಜ್ಜಿ ತುಳಿ ಈ ತುವರ್ದೆ. ಅರ್ಧ ಹೋಳು ತೆಂಗಿನಕಾಯಿ ತಗೊಂಡಿದ್ದೇನೆ. ಇದನ್ನು ಫ್ರೈ ಮಾಡಬೇಕು. ಫ್ರೈ ಮಾಡಿದರೆ ಭಾರಿ ಪರಿಮಳ ಆಗ್ತದೆ ಸಾರು. ಅದಕ್ಕೆ ಸ್ವಲ್ಪ ಚಿಟಕಿ ಅರಶಿನ ಹಾಕ್ಕೊಳ್ಬೇಕು. ತಾರಾಯಿನ ಇಂಚ ಪೊತ್ತುದು ನಮ್ಮ ಕಜಿಪುಗು ಪಾಡಿಯಡ ಭಾರಿ ರುಚಿ ಆಪುಂಡು. ಎಣ್ಣೆ ಬನ್ನ ಮುಟ ಪೊತ್ಪೊಡು. ನಮ್ಮತ್ತೆ ಇಂಚ ಮಲ್ಪ ನಾವು ತಾರಾಯಿದ ಪೇರ್ ಬರ್ಪುಂಡು. ಎಣ್ಣೆ ಬನ್ನ ಮುಟ ಪೊತ್ತುದಿಗೆ ತೊಂದ. ಇದು ನಾವು ಹಿಂಡುವಾಗ ನೋಡಿ ಹೀಗೆ ಹಾಲು ಬರ್ತದೆ. ಎಣ್ಣೆ ಬರುವ ತನಕ ಹುರಿಬೇಕು. ಆಗ ತುಂಬ ಟೇಸ್ಟ್ ಆಗ್ತದೆ ನಮ್ಮದು ಸಾರು. ತುಳಿ ಒಂದು ನಾಡು ನೋಡಿ ಎಣ್ಣೆ ಬಂತು, ಇದಾಯ್ತು. ಇನ್ನು ಇತ್ತೈಕೆ ಈನ ಮಾತ ಮಸಾಲ ಬೋಡು ಅವೇನೊಂಚೂರು ಫ್ರೈ ಮಲ್ತೊನ್ಗ. ಒಂಜಿ ಸ್ಪೂನ್ ತಾರದೆಣ್ಣೆ ಪಾಡುಂಡೆ. ಒಂದು ಕಾಲು ಟೀ ಸ್ಪೂನು ಮೆಂತೆ. ತಾರದೆಣ್ಣೆ ಪಾಡ್ದು ಒಂಚೂರು ಮೆತ್ತೆ ಪಾಡೋಡು, ಚೂರು ಯಾವು ಮೆತ್ತೆ ಒಂಜಿ ಅರ್ಧ ವಾಸಿ ಕಾಯನಾಗ 2 ಸ್ಪೂನು ಉರ್ದ ಬೇಳೆ ಪಾಡೋಡು. ಮೆಂತೆ ಅರ್ಧ ಕಾದ ನಂತರ 2 ಸ್ಪೂನು ಉದ್ದಿನ ಬೇಳೆ ಹಾಕ್ಕೊಳ್ಬೇಕು. ಇದು ಸಹ ಒಂದು ಮುಕ್ಕಾಲು ವಾಸಿ ಫ್ರೈ ಆದ ಕೂಡಲೇ 2 ಎಸಲು ಬೇವಿನ ಸೊಪ್ಪು, ಬೇರು ಸೊಪ್ಪು ಪಾಡು ನೋಡು. ಒಂದೊಂದು ಚೂರು ಬಾಂಡಯ್ಯೋ ಬೇರು ಸೊಪ್ಪು, ಜಾಸ್ತಿ ಕಾಯನ್ನು ಬಿಡ್ತಿ. ಇದು ಬೇವಿನ ಸೊಪ್ಪು ಸ್ವಲ್ಪ ಬಾಡಿದರೆ ಸಾಕು. ಈಗ ಇದಕ್ಕೆ ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಳ್ಬೇಕು. ಗ್ಯಾಸ್ ಬಂದ್ ಮಾಡಿ ಹಾಕ್ಕೊಳ್ಬೇಕು, ಯಾಕಂದರೆ ಜೀರಿಗೆ ಕಾಯಲಿಕ್ಕಿಲ್ಲ. ತುಲಿ ಒಂಜಿ ಅರ್ಧ ಸ್ಪೂನು ಗ್ಯಾಸ್ ಬಂದ್ ಮಲ್ತಿ ಬೊಕ್ಕನೆ ಪಾಡೋಡು ಜೀರಿಗೆ. ಜೀರಿಗೆ ಕಾಯರೇನೆ ಇಜ್ಜಿ, ಅವು ಈ ಬೆಚ್ಚಗೆ ಕಾಯಾಡು.
ಯಾನ್ ಮೂಲು 10 ಕುಕ್ಕುಗೆ ತೊಂದೆ ಕಾಟು ಕುಕ್ಕು. ನೋಡಿ, 10 ಕಾಡಿನಲ್ಲಿ ಸಿಗುವಂತಹ ಕಾಟು ಕುಕ್ಕು ಹೇಳ್ತೇವೆ ನಾವು ತುಳುವಿನಲ್ಲಿ, ತಗೊಂಡಿದ್ದೇನೆ. ಇದನ್ನು ಒಳ್ಳೇದು ಮಾಡಿ ತೊಳೆದು ತಗೊಳ್ಬೇಕು, ಯಾಕಂದರೆ ಇದರ ಸಿಪ್ಪೆ ಸಹ ನಮಗೆ ಹಾಕಲಿಕ್ಕೆ ಉಂಟು. ಒಂದೇನು ಲಾಯ್ಕ್ ಮಲ್ತ ದೆಕ್ಕದಿಗೆ ನೋಡು, ಒಂಜಿ 5 ಕುಕ್ಕುದ ಚೂಲಿ ಪಾಡೊಂಡ್ರೆಲ್ಲ ಉಂಡು ನಂಗೆ. ಆ ಚೂಲಿದ ಕಣೇರು ಅಂಚನೆ ಚೂಲಿಡೊಂಥರ ಪರಿಮಳ ಬಾರಿ ಲಾಯ್ಕ್ ಉಪ್ಪುಂಡು ಕುಕ್ಕುದ. ಆ ಚೂಲಿದ ಪರಿಮಳನ ನಮ್ಮನ ಸಾರುಗು ಬಾರಿ ಲಾಯ್ಕ್ ಆಪುಂಡು. ಅಂಚ ಅದು ಚೂಲಿ ಒಂಜಿ ಪಾಡೋ ನೋಡಿ. ಈ ಸರ್ತಿ ಬಾರಿ ಕುಕ್ಕು, ಈ ಸರ್ತಿ ದಕ್ಕ ಕುಕ್ಕು ವಾ ವರ್ಷಲ ಒಂದು ನ ಕುಕ್ಕಾಯಿನ ವರ್ಷ ನಂಗೆ ನೇರಳೆದ ಬುಳೆ ಕಮ್ಮಿ, ಚಳಿ ಜಾಸ್ತಿ ಪೂರ್ಣ ಕುಕ್ಕು ಲಾಯ್ಕ್ ಆಪುಂಡು ಲೆಕ್ಕ. ಚಳಿತ ಟೈಮ್ ಉಡು ಚಳಿ ಕಾಲದ ಪೊರ್ತುಗು ಚಳಿ ಲಾಯ್ಕ್ ಆಂಡ ಅದಾಗ ನೇರಳೆ ಕಮ್ಮಿ ಆಪುಂಡು. ಅಂಚ ನೇರಳೆದ ಬುಳೆ ಲಾಯ್ಕ್ ಆನಗ ಕುಕ್ಕುದ ಬುಳೆ ಕಮ್ಮಿ ಆಪುಂಡು. ಯಾನ್ 10 ಕುಕ್ಕುದಲ ಚೂಲಿಗೆ ಎತ್ತದು ಉಂಡೆ. ಈ ಕುಕ್ಕುನೊಂಚೂರು ಇಂಚ ಪಿಜೆಂಕದ ಪಾಡೋಡು ನಮ್ಮ ನೋಡಿ, ಸ್ವಲ್ಪ ಹೀಗೆ ಹಿಸುಕಿ ಹಾಕ್ಕೊಳ್ಬೇಕು. ಆಗ ಉಪ್ಪು ಖಾರ ಒಳ್ಳೆ ರೀತಿಯಲ್ಲಿ ಎಳ್ಕೊಳ್ತದೆ ಅದು. ಉಪ್ಪು ಪುಳಿ ಖಾರ ಪೂರ ಲಾಯ್ಕಿಗೆ ನೋಡು. ಪುಳಿ ಪಾಡ್ರೆಜ್ಜಿ, ಪುಳಿ ಕುಕ್ಕುಡಿ ಉಂಡು. ಅಂಚತ್ತ ಒಂಜಿ 5 ಕುಕ್ಕುದ ಚೂಳಿ ಪಾಡ್ಕ. ಒಂದು 5 ಮಾವಿನ ಹಣ್ಣಿದ ಸಿಪ್ಪೆ ಹಾಕ್ಕೊಂಡೆ. ಇದು ಸಿಪ್ಪೆ ಹಾಕಿದರೆ ಭಾರಿ ಪರಿಮಳ ಬರ್ತದೆ ಸಾರು. 5 ಕುಕ್ಕುಗು ಒಂಜಿ ಲೋಟ ನೀರು ಪಾಡ್ದು ಸರಿ ಪಿಜಂಕದೈತ ರಸಗೆಪ್ಪುಗ. ಒಂದು ಲೋಟ ನೀರು ಹಾಕಿ ಒಂದು 5 ಮಾವಿನ ಹಣ್ಣಿದ್ದು ಸಿಪ್ಪೆ ಉಂಟು, ಅದನ್ನು ಸ್ವಲ್ಪ ಹಿಸುಕಿ ರಸ ತೆಗೆದುಕೊಳ್ಳುವ. ತುಂಬ ರೆಸಿಪಿ ಮಾವಿನ ಹಣ್ಣಿಂದು ನಮ್ಮ ಚಾನಲಲ್ಲಿ ಉಂಟು, ಆದರೆ ಎಲ್ಲ ರೆಸಿಪಿದು ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ, ನೀವೆಲ್ಲರೂ ಅದನ್ನು ನೋಡಬೇಕು, ಹಾಗೆ ಟ್ರೈ ಮಾಡಬೇಕು. ರುಚಿಗೆ ಬೋಡ ಆತು ಉಪ್ಪು. ಒಂದು ಕುಕ್ಕು ತೀಪೆ ಮಸ್ತ್ ಉಂಡು, ಅಂಚಾದ ಯಾನ್ ಬೆಲ್ಲ ಕಮ್ಮಿಗೆ ತೊಂದೆ, ಒಂಜಿ ರಡ್ಡ್ ಲಿಂಬೆ ಪುಳಿ ತಾತು ಮಲ್ಲ ಬೆಲ್ಲಗೆ ತೊಂದೆ. ಪುಳಿ ಜಾಸ್ತಿ ಇತ್ತಂಡ ಬೆಲ್ಲ ಅಂತ ಜಾಸ್ತಿ ಮಲ್ತಾರ ನಾನು. ತೀಪೆ ಕುಕ್ಕಾಂಡ ಬೆಲ್ಲ ಕಮ್ಮಿ ಮಲ್ತಂಡ ನಾನು. ಸಿಹಿ ಜಾಸ್ತಿ ಇದ್ದರೆ ಬೆಲ್ಲ ಕಡಿಮೆ ಮಾಡಬೇಕು, ಹುಳಿ ಜಾಸ್ತಿ ಇದ್ದರೆ ಬೆಲ್ಲ ಸ್ವಲ್ಪ ಜಾಸ್ತಿ ಮಾಡಬೇಕು. ಇತ್ತಾನ್ ಮೂಲು 15 ಘಾಟಿ ಮುಂಚಿ, ರಡ್ಡ್ ಖಾರದ ಮುಂಚಿ, ಒಂತೆ ಕೊತ್ತಂಬರಿ. ಒಂದೇನು ಈತೆಲ್ಲ ಎಣ್ಣೆ ಪಾಡ್ದು ಫ್ರೈ ಮಲ್ತದಿಗೆ ತೊಂದೆ. ಅಂಚ ತಾರೈ ಪೊದ್ದಿನೇನು ಸುರು ಮಿಕ್ಸಿ ಪಾಡೋಣ್ಗ. ತೆಂಗಿನಕಾಯಿ ಹುರಿದದ್ದನ್ನು ಮಿಕ್ಸಿಗೆ ಹಾಕ್ಕೊಳ್ಳುವ.
ನಾನು 15 ಘಾಟಿ ಮೆಣಸು ತಗೊಂಡಿದ್ದೇನೆ, ಹಾಗೆ ಖಾರದ ಮೆಣಸು 2 ತಗೊಂಡಿದ್ದೇನೆ. ಅದನ್ನು ಫ್ರೈ ಮಾಡಿ ತಗೊಂಡದ್ದು. ಹಾಗೆ ಕೊತ್ತಂಬರಿ ಸಹ ಅದನ್ನು ಸಹ ಫ್ರೈ ಮಾಡಿ ತಗೊಂಡದ್ದು. 2 ಸ್ಪೂನ್ ಹಾಕ್ಕೊಳ್ಳುವ. ಈ ಸ್ಪೂನೋಡು 2 ಸ್ಪೂನ್ ಪಾಡಿಯ ಕೊತ್ತಂಬರಿ, ಖಾರದ ಮುಂಚಿ 2, ಒಂದು 15 ಘಾಟಿ ಮೆಣಸು. ಚಿಟಕಿ ಅರಶಿಣ, ಒಂಚೂರು ಮಂಜೋಲು. ಒಂದೇನು ಈತೆಲ್ಲ ಸರಿ ಪುಡಿ ಮಲ್ತು ನೋಡು. ನೋಡಿ, ಪುಡಿ ಮಾಡಿ ತಗೊಂಡೆ. ಇದಕ್ಕೆ ಸ್ವಲ್ಪ ನೀರು ಹಾಕಿ ನಯಾ ರುಬ್ಕೊಳ್ಬೇಕು. ಸಣ್ಣ ಕಡೆದಿಗೆ ತೊಂಡೆ. ಇತ್ತ ನಮ್ಮ ಈ ದಿಯೊಂದಿನ ಒಗ್ಗರಣೆ ಮಲ್ದ ಅವೇನು ಮಾತ್ರ ರಡೇ ಸುತ್ತು ತಿರ್ಗೊಂಡ್ರೆ ಇದನ್ನು ಎರಡೇ ಸುತ್ತು ತಿರುಗಿಸಿ ತಗೊಳ್ಬೇಕು. ಜಾಸ್ತಿ ರುಬ್ಬಾರ್ದು, ಇದನ್ನು ಎರಡೇ ಸುತ್ತು ರುಬ್ಬಿದರೆ ಸಾಕು. ರಡ್ಡು ಸುತ್ತು ತಿರುಗಾದಗೆ ತೊಂಡೆ. ಇತ್ತ ಕುಕ್ಕು ಏತು ಬೇಯ್ತದೆ ತುಲೆ ಕುಕ್ಕು ಲಾಯ್ಕ್ ಬೇಯ್ದಂಡು. ಅಂಚನೆ ಈ ಚೂಲಿದ ಒಂಜಿ ಬಾರಿ ಲಾಯ್ಕ್ ಕಣೇರು ಬಿಡ್ತು ಪರಿಮಳ ಬರೊಂದುಂಡು. ಇತ್ತೆ ಆ ಕಡೆ ದೀತಿನ ಅರೇಪುನೊಂಜಿ ಪಾಡ್ಗನಿಕ್ ರುಬ್ಬಿಟ್ಟ ಮಸಾಲೆ ಹಾಕಿ ಬಿಡುವ. ಇದು ಸಾರು ತುಂಬ ದಪ್ಪ ಆಗಬಾರ್ದು, ತುಂಬ ಒಂದಮ್ ನೀರು ಸಹ ಆಗಬಾರ್ದು. ಒಂದು ಮಸ್ತ್ ದಪ್ಪ ಅಂಡ ಎಡ್ಡೆ ಆಪುಜಿ, ಮಸ್ತ್ ನೀರ್ಲ ಅವರಲ್ಲಿ ಹದ ಇತ್ತಂಡ ನಮ್ಮ ಮೈತದ ಉನ್ಪಿಲಕ್ಕ ಉಪ್ಪು. ತುಲೆವು ನಮ್ಮ ಒಗ್ಗರಣೆಯನ್ನು ಕಡೆ ಒಂದಿನ ಉರ್ದ ಬೇಳೆ ತುಂಡು ತುಂಡು ಉಂಡು, ಒಂಜಿ ನಾಲೇ ತುಂಡಾಂಡ ಯಾವಣವು. ಇತ್ತೆ ಒಂದು ರಡ್ಡು ಕೊದಿ ಬರೋಡು, ಸರೀ ಕುದ್ಯೋಡು, 2 ಕುದಿ ಬರಬೇಕು, ಸರೀ ಕುದಿಬೇಕು ಇದು. ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟ್ ಉಂಟು. ಇದು ಸರಿ ಕುದಿ ಬರಲಿ ಇನ್ನು. ಲಾಯ್ಕ್ ಕೊದ್ದಿಂಡು ರಡ್ಡು ಕೊದಿ ಬತ್ತಂಡು. ಇತ್ತನೆ ಕೊಂಚ ಒಗ್ಗರಣೆಗೆ ರೆಡಿ ಮಲ್ಪುಗ ನಮ್ಮ.
2 ಸ್ಪೂನ್ ತಾರದೆಣ್ಣೆ, ಒಂದು 2 ಸ್ಪೂನ್ ತೆಂಗಿನ ಎಣ್ಣೆ ತಗೊಂಡಿದ್ದೀನಿ. ಅದಕ್ಕೆ 1 ಸ್ಪೂನ್ ಸಾಸಿವೆ. ಸಾಸಿವೆ ಚಟಪಟ ಹೇಳುವಾಗ ಎರಡೇ ಸಾಕು ಬೆಳ್ಳುಳ್ಳಿ, ಎರಡೇ ಎಸಲು ಬೆಳ್ಳುಳ್ಳಿ ಹಾಕ್ಕೊಳ್ಬೇಕು, ಜಾಸ್ತಿ ಬೇಡ. ರಡ್ಡೇ ಎಸಲು ಯಾವ ಬೆಳ್ಳುಳ್ಳಿ, ಐಡ್ದು ಜಾಸ್ತಿ ಬಡ್ಚ ಒಂಥರ ವಾಸನೆ ಬರ್ಕೊಂಡು. ಒಂಜಿ ರಡ್ಡು ಎಸಲು ಬೇವ್ರೆ, ಒಂಜಿ ಘಾಟಿ ಮುಂಚಿ, ಒಂದು ಮೆಣಸು ಹಾಕ್ಕೊಳ್ಬೇಕು. ಹಾಗೆ ಒಂದು 2 ಎಸಳು ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಳ್ಬೇಕು. ನೋಡಿ, ನಮ್ಮದು ಮಾವಿನ ಸಾರು ರೆಡಿ ಆಯಿತು. ಬೆಳ್ತಿಗೆ ಅಕ್ಕಿಗೆ ಹಾಗೆ ಕುಚ್ಚಲೆ ಅಕ್ಕಿನ ಅನ್ನಕ್ಕೆ ಭಾರಿ ಒಳ್ಳೆಯದಾಗ್ತದೆ. ನೀವೆಲ್ಲರೂ ಟ್ರೈ ಮಾಡಬೇಕು. ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಇನ್ನೊಂದು ಒಳ್ಳೆ ರೆಸಿಪಿ ಒಟ್ಟಿಗೆ ನಿಮಗೆ ಸಿಗ್ತೇನೆ. ನಮಸ್ಕಾರ.